ವಾರಕ್ಕೊಂದು ಕಥೆ ಕಥಾಸರಣಿ. ಹಾ ಪ್ರಿಯ ಕೇಳುಗರೆ, ಬನ್ನಿ ಕಾವೇರಮ್ಮನ ಕಥೆಯನ್ನು ಕೇಳೋಣ. ಮಕ್ಕಳನ್ನೇ ಆಸ್ತಿ ಮಾಡಿಕೊಂಡು ಮಕ್ಕಳಿಗಾಗಿ ಇಡೀ ತನ್ನ ಜೀವನವನ್ನೇ ಗಂಧದಂತೆ ತೆಯ್ದು ಮಕ್ಕಳ ಸುಗಮಯ ಸುಂದರ ಸೌಖ್ಯದ ಬದುಕಿಗೆ ಗಟ್ಟಿಮುಟ್ಟಾದ ತಳಹದಿ ಹಾಕಲು ಅದೆಷ್ಟು ಬೆವರು ಸುರಿಸಿ ಕೂಲಿ ನಾಲಿ ಮಾಡಿ ಕಂಡವರ ಮುಂದೆ ಕೈ ಒಡ್ಡಿ ಕಾಡಿ ಬೇಡಿ ಅದೆಂಥ ಅವಮಾನಗಳಿಗೆ ಈಡಾಗಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ನಾಲ್ಕು ಗಂಡು ಮಕ್ಕಳನ್ನು ಸಾಕಿದ ಮಹಾತಾಯಿಯ ಕತೆ ಕೇಳೋಣ್ವೆ. ಹ್ಮ್ ಕಾವೇರಮ್ಮ ಸಾಧಾರಣ ಮಧ್ಯಮ ವರ್ಗದ ಕುಟುಂಬದವಳು. ಚೆನ್ನಾಗಿ ಗಳಿಸುವ ಗಿರೀಶ್ ಗೌಡನೊಂದಿಗೆ ಮದುವೆಯಾಯಿತು. ಸಂಸಾರ ಮುಂದೆ ಚೆನ್ನಾಗಿ ನೀಗಿಸಿಕೊಂಡು ಹೋಗುತ್ತಿದ್ದರು. ಅವರ ಕನಸು ನನಸಾಗುವ ಕನಸು ಕಾಣುತ್ತಿದ್ದಂತೆ ಅದೊಂದು ದಿನ ನಾಲ್ಕು ದಿನದ ಕಾಲ ಹೊಟ್ಟೆ ನೋವು ಎಂದು ಹೊರಳಾಡಿ ಕೊನೆಗೊಮ್ಮೆ ಆಸ್ಪತ್ರೆಯಲ್ಲಿ ದಾಖಲಾದ ಗಿರೀಶ್ ಗೌಡ ವಾರದ ನಂತರ ಗಿರೀಶ್ ಗೌಡ ತೀರಿಕೊಂಡ. ಆಕಸ್ಮಿಕವಾಗಿ ತೀರಿಕೊಂಡಿದ್ದು ಕಾವೇರಮ್ಮನ ಪಾಲಿಗೆ ಬಹುದೊಡ್ಡ ಶಾಕ್ ಆಗಿತ್ತು. ಹೇಗೆ ನೋಡಿದರೂ ಅವರದು ಮಧುರ ದಾಂಪತ್ಯವಾಗಿತ್ತು. ಅದರ ಕುರುಹಾಗಿ ನಾಲ್ಕು ಮಕ್ಕಳಿದ್ದರು. ಮದುವೆಯ ಹತ್ತನೆಯ ವಾರ್ಷಿಕೋತ್ಸವ ಮುಗಿದ ಕೆಲವೇ ತಿಂಗಳಿಗೆ ಗಿರಿಗೌಡ ದಿಢೀರನೆ ತೀರಿಕೊಂಡಿದ್ದ. ಮನೆಯಲ್ಲಿ ನೋಡಿದರೆ ನಾಲ್ಕು ಮಕ್ಕಳಿದ್ದಾರೆ, ದುಡಿಯುವ ಗಂಡಸೇ ಇಲ್ಲ. ಹೀಗಿರುವಾಗ ಬದುಕುವುದು ಹೇಗೆ? ಈ ಯೋಚನೆಯಲ್ಲಿಯೇ ಕಾವೇರಮ್ಮ ಇದ್ದಾಗ ಕೆಲವರು ಹೇಳಿದರು, ನೋಡಮ್ಮ, ಒಂಟಿ ಹೆಂಗಸು, ನೆಮ್ಮದಿಯಿಂದ ಬದುಕುವುದು ಕಷ್ಟ, ಇನ್ನೊಂದು ಮದುವೆಯಾಗು, ಇಲ್ಲ ಅಂದ್ರೆ ಕೂಡಿಕೆ ಮಾಡ್ಕೋ ಅಂತ ಹೇಳ್ತಿದ್ರು. ಹ್ಮ್ ಹ್ಮ್ ಈ ಮಾತಿಗೆ ಕಾವೇರಮ್ಮ ಒಪ್ಪಲಿಲ್ಲ. ಏನಾದರೂ ಸರಿ, ಹೀಗೆಯೇ ಒಂಟಿಯಾಗಿ ಬದುಕುತ್ತೇನೆ ಎಂದು ನಿರ್ಧರಿಸಿದಳು. ಹೇಗಿದ್ದರೂ ಇವರು ನಾಲ್ವರು ಗಂಡು ಮಕ್ಕಳೇ ತಾನೆ, ಅವರನ್ನು ಕಷ್ಟಪಟ್ಟು ಓದಿಸಿದರೆ ಸಾಕು ಎಂದುಕೊಂಡಳು. ನಂತರ ಆಕೆ ಹಿಂದಿರುಗಿ ನೋಡಲಿಲ್ಲ. ಮಕ್ಕಳನ್ನು ಹೇಗಾದರೂ ಮುಂದೆ ತರಬೇಕು ಎಂಬ ಹಂಬಲದಿಂದ ಅವರಿವರ ಮನೆಯ ಪಾತ್ರೆ ತೊಳೆದು ಕೂಲಿ ಮಾಡಿ ಒಂದೆರಡು ಸಂದರ್ಭದಲ್ಲಿ ಭಿಕ್ಷೆ ಬೇಡಿಯೂ ಕೂಡ ಓದಿಸಿದಳು. ಮಕ್ಕಳು ಒಂದೊಂದು ತರಗತಿಯಲ್ಲೂ ಅತ್ಯುತ್ತಮ ಅಂಕ ಪಡೆದು ಉತ್ತೀರ್ಣರಾದ ಸಂದರ್ಭದಲ್ಲಿ ಕಾವೇರಮ್ಮನ ಮೊಗದಲ್ಲಿ ಖುಷಿಯ ಹೂವು ಅರಳುತ್ತಿತ್ತು. ಕಡೆಗೂ ಕಾವೇರಮ್ಮನ ಬಾಳಿನಲ್ಲಿ ಒಳ್ಳೆಯ ಕಾಲ ಬಂದೇ ಬಂತು.
ಆಕೆಯ ನಾಲ್ಕು ಮಕ್ಕಳು ಸರ್ಕಾರಿ ನೌಕರಿ ಸೇರಿಕೊಂಡರು. ಆಗ ಮಾತ್ರ ಕಾವೇರಮ್ಮ ತಾನು ಐವತ್ತೈದರ ಹೆಂಗಸು ಎಂಬುದನ್ನು ಮರೆತು ಹದಿನೈದರ ಹುಡುಗಿಯಂತೆ ಕುಣಿದಾಡಿ ಬಿಟ್ಟಿದ್ದಳು. ಮೊದಲು ತಾನೇ ಮುಂದಾಗಿ ನಿಂತ ದೊಡ್ಡ ಮಗನಿಗೆ ಮದುವೆ ಮಾಡಿದಳು. ಆ ಸಂದರ್ಭದಲ್ಲಿ ಗಂಡನ ನೆನಪಾಗಿ ಕಣ್ಣೀರಿಟ್ಟಳು. ಹೇಗಿದ್ದರೂ ಮಕ್ಕಳೆಲ್ಲ ಸರ್ಕಾರಿ ನೌಕರಿಯಲ್ಲಿದ್ದಾರಲ್ಲ, ಎಲ್ಲರಿಗೂ ಶ್ರೀಮಂತ ಕುಟುಂಬದ ಕನ್ಯೆಯರೇ ದೊರಕಿದರು. ಕಾವೇರಮ್ಮನಿಗೆ ಹಿಗ್ಗೋ ಹಿಗ್ಗು. ಅಬ್ಬಾ, ಕಡೆಗೂ ದೇವರ ಕಣ್ತೆರೆದ. ಬದುಕಿನ ಕಡೆಕಾಲದಲ್ಲಿ ಒಬ್ಬೊಬ್ಬ ಮಗನ ಮನೆಯಲ್ಲೂ ಒಂದಿಷ್ಟು ದಿನವಿದ್ದರೆ ಆಯ್ತು ಎಂದುಕೊಂಡಳು. ಅದೊಮ್ಮೆ ಯುಗಾದಿಯೆಂದು ಊರಿಗೆ ಬಂದ ಮಕ್ಕಳ ಮುಂದೆ ಈ ವಿಷಯ ತೆಗೆದು, ನೋಡ್ರಪ್ಪ, ನನಗೂ ವಯಸ್ಸಾಯಿತು, ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಕಡೆಗಾಲದಲ್ಲಿ ನಿಮ್ಮ ಜೊತೆ ಇರಬೇಕು ಅಂತ ಆಸೆ ಎಂದಳು. ಆ ಮಾತು ಕೇಳಿದ್ದೇ ಹಾವು ತುಳಿದಂತೆ ಹೌಹಾರಿದರು ನಾಲ್ವರು ಸೊಸೆಯಂದಿರು. ಒಂದೆಡೆ ಸೇರಿ ಗುಸುಗುಸು ಎಂದುಕೊಂಡರು. ಹಿಂದೆಯೇ ಗಂಡಂದಿರನ್ನು ಹತ್ತಿರ ಕರೆದು ಅವರಿಗೂ ಏನೇನೋ ಹೇಳಿದರು. ನಂತರ ಕಾವೇರಮ್ಮನ ಹಿರಿಮಗ ಒಮ್ಮೆ ಕೆಮ್ಮಿ ಗಂಟಲು ಸರಿ ಮಾಡಿಕೊಂಡು ಹೀಗಂದ, ಅಮ್ಮ, ನೀನು ಹೇಳಿದ್ದೇನೋ ನಿಜ, ಸರಿ, ನಿನ್ನನ್ನು ಕರೆದೊಯ್ಯಲು ನಮಗೂ ಇಷ್ಟ, ಆದರೆ ನಾವಿರೋದು ಬೆಂಗಳೂರು, ಅಲ್ಲಿಗೆ ಕಷ್ಟಗಳು ಒಂದ ಎರಡ, ನಮಗೆ ಸುಸ್ತಾಗಿ ಹೋಗುತ್ತೆ. ಅಂಥ ಕಡೆಗೆ ನೀನು ಬಂದೆ ಹೇಗಿರ್ತೀಯಾ? ಬೇಡ, ಇಲ್ಲೇ ಆರಾಮವಾಗಿದ್ದೀಯಲ್ಲ, ಇಲ್ಲೇ ಇರು. ಬೇಕಾದರೆ ನಿನಗೆ ತಿಂಗಳು ತಿಂಗಳಿಗೂ ಒಂದಿಷ್ಟು ದುಡ್ಡು ಕಳಿಸಿಕೊಡ್ತೀವಿ. ಇಷ್ಟು ಹೇಳಿದವನು ಸುಮ್ಮನಾದ. ಮರುದಿನವೇ ಮಕ್ಕಳು ಹೆಂಡತಿಯರೊಂದಿಗೆ ಹೋಗಿಯೇ ಬಿಟ್ಟರು. ವಿಪರೀತ ದುಡಿದಿದ್ದರ ಪರಿಣಾಮವೇ ಇರಬೇಕು, ಒಂದೆರಡು ವರ್ಷದ ನಂತರ ಕಾವೇರಮ್ಮನಿಗೆ ಸಣ್ಣ ಪ್ರಮಾಣದಲ್ಲಿ ಎದೆನೋವು ಕಾಣಿಸಿಕೊಂಡಿತು. ಸಮೀಪದ ಆಸ್ಪತ್ರೆಯ ವೈದ್ಯರು, ಇಲ್ಲಿ ವಾಸಿಯಾಗಲ್ಲಮ್ಮ, ಬೆಂಗಳೂರಿಗೆ ಹೋಗಮ್ಮ ಎಂದರು. ಈ ಕಾವೇರಮ್ಮ ಒಂದು ಪುಟ್ಟ ಬ್ಯಾಗದೊಂದಿಗೆ ಬೆಂಗಳೂರಿಗೆ ಬಂದೇ ಬಿಟ್ಟಳು. ಕಾಯಿಲೆ ನಿಜಕ್ಕೂ ಅಪಾಯದ ಹಂತ ತಲುಪಿತ್ತು. ಹಿರಿಮಗ ಜಯದೇವ್ ಆಸ್ಪತ್ರೆಗೆ ಕರೆದುಕೊಂಡು ಅಡ್ಮಿಟ್ ಮಾಡಿದಾಗ ಅಲ್ಲಿದ್ದ ವೈದ್ಯ ಹೇಳಿದ್ದು ಒಂದೇ ಮಾತು, ಹೃದಯದಲ್ಲಿ ರಂಧ್ರವಾಗಿದೆ, ನಾಳೆ ಆಪರೇಷನ್ ಮಾಡಬೇಕು, ಎರಡೂವರೆ ಲಕ್ಷ ಆಗುತ್ತೆ, ಬೇಗ ಹಣ ಹೊಂದಿಸಿ ಅಂದ. ಸರಿ ಮೇಡಮ್, ಒಂದರ್ಧ ಗಂಟೆಯಲ್ಲಿ ಬರ್ತೀನಿ ಎಂದು ಆಕೆಯ ಮಗರಾಯ ಆಸ್ಪತ್ರೆಯಿಂದ ಹೊರಗೆ ಬಂದ.
ಒಂದು ಗಂಟೆ ಕಳೆಯಿತು, ಎರಡಾಯಿತು, ಕಡೆಗೆ ಇಡೀ ರಾತ್ರಿ ಕಳೆದರೂ ಆ ಪುಣ್ಯಾತ್ಮನ ಸುಳಿವಿಲ್ಲ. ಓಹೋ, ಇನ್ನೂ ತಡ ಮಾಡಿದರೆ ಈ ವೃದ್ಧೆಯ ಜೀವ ಉಳಿಯೋದೇ ಕಷ್ಟ ಅನ್ನಿಸಿದಾಗ ಆ ವೈದ್ಯ ತಾನೇ ಮಾನವೀಯ ನೆಲೆಯಲ್ಲಿ ಯೋಚಿಸಿ ಚಿಕಿತ್ಸೆಯ ವ್ಯವಸ್ಥೆ ಮಾಡಿದಳು. ಚಿಕಿತ್ಸೆಯೆಲ್ಲ ಮುಗಿಯಿತು. ವೈದ್ಯರೇ ಹಣ ಕೊಟ್ಟಿದ್ದು ಆಯಿತು. ಈ ಕಾವೇರಮ್ಮನನ್ನು ಆಪರೇಷನ್ ಥಿಯೇಟರ್ನಿಂದ ಸ್ಪೆಷಲ್ ವಾರ್ಡಿಗೆ ಶಿಫ್ಟ್ ಮಾಡಿದ ನಂತರ ಹಿಂದಿನ ದಿನ ರಾತ್ರಿ ತಪ್ಪಿಸಿಕೊಂಡು ಹೋಗಿದ್ದ ಆ ಭೂಪತಿ ರಂಗ ಬಂದೇ ಬಂದ. ಜತೆಯಲ್ಲಿ ಅವನ ಸೋದರರು ಇದ್ದರು. ವೈದ್ಯಗೆ ರೇಗಿತು. ಅಲ್ಲಪ್ಪ, ಹಿಂಗೇನು ಮನುಷ್ಯತ್ವ ಇಲ್ವಾ? ಜೀವನದ ಬೆಲೆ ಗೊತ್ತಿಲ್ವಾ? ಆ ಮುದುಕಿನ ಹಾಗೆ ಬಿಟ್ಟು ಹೋಗ್ಬಿಟ್ಟಿಯಲ್ಲ, ನಾನು ನೋಡದೆ ಹೋಗಿದ್ರೆ ಗತಿ ಏನಾಗ್ತಿತ್ತು ಗೊತ್ತಾ? ಅದ್ಸರಿ, ಇಡೀ ರಾತ್ರಿ ನೀನು ಎಲ್ಲಿಗೆ ಹೋಗಿದ್ದೆ? ಆಕೆ ನಿಮ್ಮ ತಾಯಿ ಎಂಬುದನ್ನು ಮರೆತು ಅದೇಕೆ ಮತ್ತು ಹೇಗೆ ಉಳಿದಿದ್ದೆ ಎಂದು ದಬಾಯಿಸಿದಳು. ಅವಳ ಮಾತನ್ನೆಲ್ಲ ಕೇಳಿದ ನಂತರ ಅಮ್ಮನಿಗೆ ಆಪರೇಷನ್ ಆಗಿದ್ದು ಮತ್ತು ಆ ವೈದ್ಯೆಯೇ ಅಷ್ಟು ಹಣ ಕೊಟ್ಟಿದ್ದಾಳೆ ಎಂಬುದು ಹಿರಿಯ ಮಗನಿಗೆ ಖಚಿತವಾಯಿತು. ಆತ ತಲೆ ತಗ್ಗಿಸಿ, ಕ್ಷಮಿಸಿ ಮೇಡಂ, ಎರಡೂವರೆ ಲಕ್ಷ ರೂಪಾಯಿಗಳನ್ನು ಯಾರು ಕೊಡಬೇಕು ಎಂಬ ವಿಷಯವಾಗಿ ನಾವು ಅಣ್ಣ ತಮ್ಮಂದಿರಲ್ಲಿ ಜಗಳ ಶುರುವಾಯಿತು, ಅದಕ್ಕೆ ಲೇಟಾಗಿ ಬಿಡ್ತು ಅಂದ. ಈ ಮಾತು ಕೇಳಿ ಇನ್ನಷ್ಟು ರೇಗಿದ ವೈದ್ಯ, ಥೂ, ನಿಮ್ಮದೂ ಒಂದು ಬದುಕ, ಆಕೆ ನಿಮ್ಮ ತಾಯಿ ತಾನೇ, ನೀವು ಹಣ ಕೊಡದೆ ಆಕೆಯೇನು ನೀವು ಜೊತೆಗಿಟ್ಟುಕೊಳ್ಳದೆ ಮತ್ಯಾರು ಇಟ್ಟುಕೊಳ್ಳಬೇಕು ಎಂದು ರೇಗಿದಳು. ಅಪರಿಚಿತ ವೈದ್ಯೆ ಹೀಗೆ ಎಗರಾಡಿದ್ದು ನೋಡಿ ಕಿರಿಯವನಿಗೆ ರೇಗಿತು. ಆತ, ರೀ ಮೇಡಂ, ನಮ್ಮ ಕಷ್ಟ ನಮಗೆ, ನೀವು ಬುದ್ಧಿ ಹೇಳೋಕೆ ನಿಂತಿದ್ದೀರಿ, ದುಡ್ಡು ಕೊಡ್ತಾ ಇದ್ದೀವಿ ತಗೊಳ್ಳಿ, ನಮಗೆ ನಾಲ್ವರಿಗೂ ಹತ್ತು ಮಂದಿಗೆ ಹಂಚುವಷ್ಟು ಕಷ್ಟಗಳಿವೆ, ಆ ಮುದುಕಿನ ಬೇಕಿದ್ರೆ ನೀವೇ ಕರ್ಕೊಂಡು ಹೋಗಿ ಅಂದೇ ಬಿಟ್ಟ. ಅವನ ಮಾತು ಮುಗಿದ ಎರಡೇ ನಿಮಿಷದಲ್ಲಿ ಆ ಬದಿಯ ಮಂಚದಿಂದ ಹೋ ಎಂಬ ಸದ್ದಾಯಿತು. ಎಲ್ಲರೂ ಬೆಚ್ಚು ಬಿದ್ದು ನೋಡ್ತಾರೆ. ಕಾವೇರಮ್ಮ ಕಣ್ಣು ತೆರೆದಿದ್ದಳು. ಆಕೆ ಬಿಕ್ಕಳಿಸುತ್ತಿದ್ದಳು. ವೈದ್ಯೆಯೆಡೆಗೆ ದೀನಳಾಗಿ ನೋಡುತ್ತಿದ್ದಳು. ಈ ನಾಲ್ವರು ಮಕ್ಕಳು ಆಕೆಯನ್ನು ಬೆರಗಾಗಿ ನೋಡುತ್ತಿದ್ದಾಗಲೇ ಒಮ್ಮೆ ಕೈಮುಗಿದು ಬನ್ನಿ ಎಂದು ವೈದ್ಯೆಗೆ ಸನ್ನೆ ಮಾಡಿ ಕರೆದಳು. ಈಕೆ ದಡಬಡಿಸಿ ಹೋದರೆ ತನ್ನ ಬೆವತು ಹೋದ ಒರಟು ಒರಟಾಗಿದ್ದ ಕೈಗಳಿಂದ ಆಕೆಯ ಕೈ ಹಿಡಿದು ಹೇಳಿದಳು, ನೀನು ಯಾವ ಜನ್ಮದಲ್ಲಿ ನನಗೆ ತಾಯಿಯಾಗಿದ್ದಿ ಮಾಳೆ, ಕಡೆಗೂ ನನ್ನನ್ನು ಬದುಕಿಸಿಬಿಟ್ಟೆ, ನಿಂಗೆ ನಮಸ್ಕಾರ ಕಣವ್ವ. ಈ ನಾಲ್ಕು ಮಂದಿ ಮಕ್ಕಳನ್ನು ಸಾಕಲು, ಓದಿಸಲು, ಕೆಲಸಕ್ಕೆ ಸೇರಿಸಲು ನಾನು ಭಿಕ್ಷೆ ಬೇಡಿದೆ, ಕಂಡವರ ಮುಂದೆ ಕೈ ಜೋಡಿಸಿದೆ, ಶ್ರೀಮಂತರ ಮನೆಯಲ್ಲಿ ಪಾತ್ರೆ ತೊಳೆದೆ, ನಾನು ನೀರು ಕುಡಿದು ಮಕ್ಕಳಿಗೆ ಅನ್ನ ಕೊಟ್ಟೆ. ಆದರೆ ಇವತ್ತು ಮಕ್ಕಳು ನನಗೆ ಸರಿಯಾದ ಬಹುಮಾನ ಕೊಟ್ರು ನೋಡ್ರಿ, ನಾನು ಬದುಕಬಾರದು ಕಣಮ್ಮ ಅಂತ ಅಳು ಶುರುಬಿಟ್ಟಳು. ಇಷ್ಟು ಹೇಳುವ ಹೊತ್ತಿಗೆ ಆಕೆ ಭಾವುಕಳಾದಳು. ಉಬ್ಬಸ ಶುರುವಾಯಿತು. ಆ ವೈದ್ಯೆ ಗಾಬರಿಯಾಗಿ ನರ್ಸ್ ಎಂದು ಕೂಗುವ ವೇಳೆಗೆ ಕಾವೇರಮ್ಮ ಚೇತರಿಸಿಕೊಂಡು ಹೀಗೆಂದಳು, ನಾನು ಬದುಕೋದಿಲ್ಲ ಡಾಕ್ಟ್ರೇ, ಸತ್ತೋಗ್ತೀನಿ. ನನ್ನ ಹೆಣನ ಯಾವುದಾದ್ರೂ ಆಸ್ಪತ್ರೆಗೆ ಮಾರಿಬಿಡಿ. ಅದರಿಂದ ದುಡ್ಡು ಅಂತೇನಾದರೂ ಬಂದರೆ ಅದನ್ನು ನನ್ನ ನಾಲ್ಕು ಮಕ್ಕಳಿಗೂ ಸಮನಾಗಿ ಹಂಚಿಬಿಡಿ, ಅವರು ಸುಖವಾಗಿರಲಿ ಅಂತ ಇಷ್ಟು ಹೇಳುವಷ್ಟರಲ್ಲಿಯೇ ಹೇಳಿದ ಮರುಕ್ಷಣವೇ ಕಾವೇರಮ್ಮನ ಉಸಿರು ನಿಂತು ಹೋಗಿತ್ತು. ಹ್ಮ್ ಪ್ರಿಯ ಕೇಳುಗರೆ, ಕೇಳಿದಿರಲ್ಲ ಕಾವೇರಮ್ಮನ ಕತೆ. ಹೌದು, ಯಾರು ಯಾವತ್ತೂ ಅಮ್ಮಂದಿರನ್ನು ನೋಯಿಸಬೇಡಿ ಎಂದು ಹೇಳುವ ಮೊದಲು ಈ ಕಥೆ ಕೇಳಲೇಬೇಕು ಅನ್ನಿಸ್ತದೆ ಅಲ್ವೇ ಪ್ರಿಯ ಕೇಳುಗರೆ? ನೀವೇನಂತೀರಾ?